ಗೀತಾ ಮಹಾತ್ಮೆ. ಯುದ್ಧರಂಗದಲ್ಲಿ ಎಲ್ಲ ರೀತಿಯಲ್ಲಿ ಶಸ್ತ್ರತ್ಯಾಗ ಮಾಡಿ ಕುಳಿತ ಅರ್ಜುನನ ಮನಸ್ಸಿನ ಮೇಲೆ ಸರಿಯಾದ ಶಸ್ತ್ರ ಚಿಕಿತ್ಸೆಯೊಂದು ಆಗಲೇಬೇಕಿತ್ತು. ಸೇನೆಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಎಂದು ಗರ್ವದಿಂದ ಹೇಳಿದ್ದ ಅರ್ಜುನನ ಈಗಿನ ಮನಸ್ಥಿತಿಯೇ ಬೇರೆಯಾಗಿತ್ತು. ಈ ಸ್ಥಿತಿಯಲ್ಲಿ ಅವನು ಯುದ್ಧ ಮಾಡುವುದು ಸಾಧ್ಯವೇ ಇರಲಿಲ್ಲ. ಹಾಗೆ ಮಾಡಿದರೂ ತನ್ನ ಸಂಪೂರ್ಣ ಶಕ್ತಿ ಸಾಮರ್ಥ್ಯಗಳನ್ನು ಉಪಯೋಗಿಸಿ ಯುದ್ಧ ಮಾಡುತ್ತಿರಲಿಲ್ಲ. ಅರೆಮನಸ್ಸಿನಿಂದ ಯುದ್ಧ ಮಾಡಿದರೆ ವಿಜಯಿಯಾಗುವುದಾದರೂ ಹೇಗೆ? ಆದ್ದರಿಂದ ಅರ್ಜುನನ ಆ ಮನಸ್ಥಿತಿಯನ್ನು ಸರಿ ಮಾಡಲು ಭಗವಂತ ಗೀತೆಯ ಎರಡನೇ ಅಧ್ಯಾಯದ ಎರಡನೇ ಶ್ಲೋಕದಲ್ಲಿ ಅರ್ಜುನನನ್ನು ಕಟುವಾಗಿ ಟೀಕಿಸುತ್ತಾನೆ. ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಎಲೈ ಅರ್ಜುನ, ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ನಿನ್ನಂಥ ಆರ್ಯನಿಗೆ ಈ ಹೇಡಿತನದ ಕಶ್ಮಲವು ಎಲ್ಲಿಂದ ಹೇಗೆ ಅಂಟಿಕೊಂಡಿತು? ಇದು ಆರ್ಯನಾದ ನಿನಗೆ ಶೋಭೆ ತರುವಂಥದ್ದಲ್ಲ. ಇದು ನಿನಗೆ ಇಹ ಪರಗಳೆರಡರಲ್ಲೂ ಸದ್ಗತಿಯನ್ನು ತರದು. ಇಹದಲ್ಲಿ ಕೀರ್ತಿಯ ಬದಲಾಗಿ ಕೇವಲ ಅಪಕೀರ್ತಿಯನ್ನು ತರುತ್ತದೆ. ಪರದಲ್ಲಿಯೂ ನಿನ್ನನ್ನು ಯಾರೂ ಓಲೈಸಲಾರರು. ಇದು ಮಹಾವೀರನೆಂದು ಹೆಸರು ಪಡೆದ ವೀರನಿಗೆ ಯೋಗ್ಯವೂ ಅಲ್ಲ, ಭೂಷಣವೂ ಅಲ್ಲ. ಯುದ್ಧ ಸನ್ನಿಹಿತವಾದ ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಈ ಮೌಢ್ಯ ನಿನ್ನನ್ನು ಹೇಗೆ ಆವರಿಸಿತು ಎಂದು ನಿಷ್ಠುರವಾಗಿ ಅರ್ಜುನನ ಕೀಳರಿಮೆಯನ್ನು ಎತ್ತಿ ತೋರಿಸುತ್ತಾನೆ. ಓರ್ವ ಬುದ್ಧಿ ಭ್ರಮಣೆಯಾದ ರೋಗಿಗೆ ಖಾರವಾಗಿ ಬೈದು ಬುದ್ಧಿ ಹೇಳುವುದು ಬೆನ್ನು ತಟ್ಟಿ ಹೇಳುವುದಕ್ಕಿಂತ ಹೆಚ್ಚು ಪರಿಣಾಮಕಾರಿ. ಬುದ್ಧಿಭ್ರಮಣೆ ಅಂದರೆ ಒಂದು ರೀತಿಯ ಎಚ್ಚರವೂ ಅಲ್ಲದ ನಿದ್ರೆಯೂ ಅಲ್ಲದ ಮಂಪರು ಸ್ಥಿತಿ. ಇಲ್ಲಿ ಮನುಷ್ಯ ನಿಜವಾಗಿ ಅವಿವೇಕಿಯಾಗಿರುವುದಿಲ್ಲ, ಆದರೂ ಅವಿವೇಕಿಯಂತೆ ವರ್ತಿಸುತ್ತಿರುತ್ತಾನೆ. ಇದಕ್ಕೆ ಮುಖ್ಯ ಕಾರಣ ಅವನಲ್ಲಿರುವ ಅಜ್ಞಾನ. ಅಂತೆಯೇ ತನ್ನವರೆಂಬ ಅಜ್ಞಾನದ ಬಲೆಯಲ್ಲಿ ಸಿಲುಕಿದ ಅರ್ಜುನನಿಗೆ ಅದನ್ನು ಹರಿದು ಅಲ್ಲಿಂದ ಹೊರಬರಲಾಗದ ತೊಳಲಾಟ. ಈ ರೀತಿ ಲೌಕಿಕ ನಂಟಿಗೆ ಅಂಟಿಕೊಂಡಾಗ ಮನುಷ್ಯ ಎಲ್ಲ ವಿಚಾರಗಳಲ್ಲಿ ತನಗರಿಯದಂತೆ ತನ್ನ ಮೌಢ್ಯವನ್ನು ಪ್ರದರ್ಶಿಸುತ್ತಾನೆ. ಅಲ್ಲಿ ಅಡಗಿರುವ ಸತ್ಯದ ನಿಜ ಸ್ವರೂಪ ಅವನ ಕಣ್ಣಿಗೆ ಕಾಣುವುದಿಲ್ಲ. ಕ್ಷತ್ರಿಯನಾದವನು ಸೋಲು ಗೆಲುವುಗಳ ಬಗ್ಗೆ ಯೋಚಿಸದೆ ಅನ್ಯಾಯದ ವಿರುದ್ಧ ದನಿ ಎತ್ತಬೇಕು. ಬದಲಾಗಿ ಅನ್ಯರು ಮಾಡುವ ಅನ್ಯಾಯಗಳನ್ನು ನೋಡಿಯೂ ಸುಮ್ಮನಿದ್ದರೆ ಅದು ಅವನ ಕ್ಷಾತ್ರಧರ್ಮಕ್ಕೆ ಮಾಡಿದ ಅವಮಾನ.
ಅದು ಅನ್ಯಾಯವನ್ನು ಪರೋಕ್ಷವಾಗಿ ಪ್ರೋತ್ಸಾಹಿಸಿದಂತೆ. ಆದ್ದರಿಂದ ಕ್ಷತ್ರಿಯನಾದ ನಿನಗೆ ಅಪಕೀರ್ತಿ ಖಂಡಿತ ಎಂದು ಎಚ್ಚರಿಸುತ್ತಾನೆ ಶ್ರೀಕೃಷ್ಣ. ಬಹುಶಃ ಇಲ್ಲಿ ಅರ್ಜುನನು ಕೃಷ್ಣನ ಕಡೆಯಿಂದ ಈ ರೀತಿಯ ಕಟುವಾದ ಮಾತುಗಳ ಬದಲಾಗಿ ಅನುಕಂಪದ ನುಡಿಗಳನ್ನು ನಿರೀಕ್ಷಿಸಿದಂತಿದೆ. ಆದರೆ ಕೃಷ್ಣನ ಉತ್ತರ ಅವನ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಖಾರವಾದ ಟೀಕೆಯ ರೂಪದಲ್ಲಿದ್ದು, ಅರ್ಜುನನಿಗೆ ಮನಃಶಾಸ್ತ್ರಜ್ಞನಾದ ಕೃಷ್ಣನು ಮಾಡಿದ ಮಾನಸಿಕ ಆಘಾತ ಚಿಕಿತ್ಸೆಯೇ ಆಗಿದೆ. ಹರಿ ಓಂ.